ನಾನು ಯಾರೋ ಸುಮ್ಮನೆ ಸುಳ್ಳು ಸುದ್ದಿ ಹಬ್ಬಿಸ್ತಾ ಇದ್ದಾರೆ ಅಂತ, ಯಾಕೆಂದ್ರೆ ಎಷ್ಟೋ ಸಲ ನನಗೆ ಸುಳ್ಳು ಸುದ್ದಿ ಹಬ್ಬಿಸ್ಬಿಟ್ಟಿದ್ದಾರೆ. ನಮ್ಮನೆಗೆ ಬಹಳ ಫೋನ್ ಬಂತು, ಸರ್ ಸರ್ ಚೆನ್ನಾಗಿದ್ದೀರಾ ಸರ್ ಅಂತ. ಯಾಕ್ರಿ ಸರ್ ಇದೇನೋ ಸುದ್ದಿ ಬಂತು ಅಂತ, ಆ ಥರದ್ದೇನೋ ಸುದ್ದಿ ಬಂದಿದೆ ಅಂತ ನಾನು ಅನ್ಕೊಂಡೆ. ಆಮೇಲೆ ಯಾವಾಗ ವಾಹಿನಿಗಳಲ್ಲಿ ಬರೋಕೆ ಶುರು ಆಯಿತು, ಆಮೇಲೆ ನಮ್ಮ ಕೆಲವು ಸ್ನೇಹಿತರನ್ನ ಕೇಳಿದೆ, ಸತ್ಯ ಅಂತ ಗೊತ್ತಾಯ್ತು. ತುಂಬ ಗಾಬರಿ ಆಯಿತು, ನನಗೆ ಆತಂಕ ಆಯಿತು. ಯಾಕೆಂದ್ರೆ ಹೋಗುವಂಥ ವಯಸ್ಸಲ್ಲ ಅದು, ಬದುಕಿ ಬಾಳುವಂಥ ವಯಸ್ಸದು, ತುಂಬ ಸಣ್ಣ ವಯಸ್ಸು, ತುಂಬ ಪರಿಚಯವಾದಂಥ ಮುಖ, ಕನ್ನಡಿಗರಿಗೆ ತುಂಬ ಇಷ್ಟವಾದಂಥ ಮುಖ, ತುಂಬ ಇಷ್ಟವಾದಂಥ ಹೆಣ್ಣು ಮಗು ಅದು. ಆ ಭಾಷೆ ಏನ್ರಿ ಅವ್ರದ್ದು, ಪ್ರತಿಯೊಬ್ಬರು ಹೇಳುವಂಥದ್ದು ಅಪರ್ಣ ಅಂದ್ರೆ ಕನ್ನಡ ಭಾಷೆ, ಕನ್ನಡತಿ ಅಂತ ಹೇಳ್ಬೋದು. ಯಾಕೆಂದ್ರೆ ಕನ್ನಡ ಪದಗಳನ್ನ ಅಲಂಕಾರ ಮಾಡಿ ಶೃಂಗಾರ ಮಾಡಿ ನಮ್ಗೆ ಅರ್ಪಣೆ ಮಾಡ್ತಿದ್ದಂಥ ಒಂದು ಹೆಣ್ಣು ಮಗು ಅದು. ಸಡನ್ ಆಗಿ ಇಲ್ಲ ಅಂದಾಗ ಅದೇ ದೇವರು ಒಳ್ಳೆಯವರನ್ನ ಬೇಗ ಕರ್ಕೊಳ್ತಾನೆ, ತುಂಬಾ ಬೇಗ ಕರ್ಕೊಂಡ್ಬಿಡ್ತಾನೆ. ಅದೇ ಉದಾಹರಣೆ ಇದು.
ನೀವು ಅವರ ಜೊತೆ ಕಳೆದಂತಹ ಒಂದು ಕೊನೆಯ ಕ್ಷಣಗಳಂದ್ರೆ ಏನು?
ಇಲ್ಲ, ನಾನು ನಿರ್ದೇಶಕನಾಗಿ ಅವ್ರ ಜೊತೆಲಿ ಕೆಲಸ ಮಾಡಕ್ ಆಗ್ಲಿಲ್ಲ. ನಾಲ್ಕೈದು ಸಲ ನಾನು ಡೇಟ್ ಕಳಿಸಿದಾಗ್ಲೂ ಕೂಡ ಅವ್ರಿಗೆ ಬೇರೆ ಕಾರ್ಯಕ್ರಮಗಳಿದ್ದಿದ್ರಿಂದ ಬರ್ಲಿಲ್ಲ ಅವರು. ಆದ್ರೆ ನನ್ನ ಚಿತ್ರಗಳ ವೇದಿಕೆ ಕಾರ್ಯಕ್ರಮಗಳು ಮಾಡಿದ್ದಾರೆ ಅವರು. ಶತದಿನೋತ್ಸವ ಕಾರ್ಯಕ್ರಮಗಳು ತುಂಬಾ ಮಾಡಿದ್ದಾರೆ, ಬಹಳಷ್ಟು ಕಾರ್ಯಕ್ರಮಗಳಿಗೆ ನನ್ನ ಜೊತೆಲಿ ಇದ್ದಾರೆ. ಅವ್ರಿಗೆ ಒಂದು ಸಲ ನಾನು ವೇದಿಕೆ ಕಾರ್ಯಕ್ರಮವನ್ನ ಜವಾಬ್ದಾರಿ ವಹಿಸಿದ್ರೆ ನಾನು ನಿರರ್ಗಳವಾಗಿ ಬೇರೆ ಕೆಲಸಗಳು ಮಾಡ್ಕೊಂಡಿರ್ಬೋದಾಯ್ತು ನಿರಾತಂಕವಾಗಿ. ಯಾಕೆಂದ್ರೆ ಅವ್ರು ಅಷ್ಟು ಕಚ್ ಅಷ್ಟು ಅಚ್ಚುಕಟ್ಟಾಗಿ ವೇದಿಕೆಯನ್ನ ನಿಭಾಯಿಸ್ತಾ ಇದ್ರು. ಅವರು ಕಾರ್ಯಕ್ರಮದ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊತಾ ಇದ್ರು, ಕಾರ್ಯಕ್ರಮಕ್ಕೆ ಬರ್ತಂತ ಅತಿಥಿಗಳ ಬಗ್ಗೆ ಪರಿಪೂರ್ಣ ಮಾಹಿತಿಗಳನ್ನು ಕಲೆಕ್ಟ್ ಕಲೆಕ್ಟ್ ಮಾಡ್ಕೋತಾ ಇದ್ರು. ಚೆನ್ನಾಗಿ ಪ್ರೆಸೆಂಟೇಶನ್ ಚೆನ್ನಾಗಿರ್ತಿತ್ತು ಅವ್ರದ್ದು, ನಿರೂಪಣಾ ಶೈಲಿ ಇದೆಯಲ್ಲ ಅದ್ಭುತ ಅದು. ಒಂದ್ಸಲ ಒಂದು ಕಾರ್ಯಕ್ರಮದಲ್ಲಿ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರಿದ್ರು. ಇವ್ರ ನಿರೂಪಣೆಯನ್ನು ನೋಡ್ಬಿಟ್ಟು ಅವ್ರೆಷ್ಟು ಸಂತೋಷ ಪಟ್ರು ಅಂದ್ರೆ, ಅವ್ರು ಹೇಳಿದ್ರು, ಅಣ್ಣವರ ನಂತರ ಇಷ್ಟು ಸ್ವಚ್ಛಂದ ಕನ್ನಡ ಪದಗಳನ್ನ ನಾನು ಕಾಣ್ತಿರೋದು ಅಪರ್ಣ ಅವರಿಂದ. ಕಾರ್ಯಕ್ರಮ ನಡುವೆನೆ ಅವರನ್ನು ಭೇಟಿಯಾಗಿ ನನಗೊಂದಷ್ಟು ದಿನ ಪಾಠ ಮಾಡಿ ಅಂತ ಕೇಳಿದ್ರು. ಅಂದ್ರೆ ಅಷ್ಟು ಸೊಗಸಾದ ಪದ ಬಳಕೆ ಅವ್ರದ್ದು. ಆ ಮಗು ಇಲ್ಲ ಅನ್ನೋದು, ಹೆಣ್ಮಗು ಇಲ್ಲ ಅನ್ನೋದು ನಮ್ ನಿಜವಾಗ್ಲೂ ನಮ್ಗೊಂದು ದೊಡ್ಡ ಕೊರತೆ ಇವಾಗ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.